ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಯುಗಾದಿ ಹಬ್ಬವನ್ನು ಪ್ರತಿ ವರ್ಷ ಚೈತ್ರ ಮಾಸದ ಪ್ರತಿಪದಾ ತಿಥಿಯಂದು ಆಚರಣೆ ಮಾಡ್ತೀವಿ. ಈ ವರ್ಷ ಏಪ್ರಿಲ್ 9ರಂದು ನಾವು ಮಂಗಳವಾರದ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರತಿಪದಾ ತಿಥಿಯಂದು ಬ್ರಹ್ಮ ಈ ಭೂಮಿಯನ್ನು ಸೃಷ್ಟಿ ಮಾಡ್ದ ಅನ್ನೋ ಒಂದು ನಂಬಿಕೆಯಿಂದ ನಾವು ಹೊಸ ವರ್ಷವಾಗಿ ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಹಬ್ಬ ಅಂದರೆ ಎಲ್ಲರಿಗೂ ಸಂತೋಷ, ಸಡಗರ. ಅಂದರೆ ಮನೆಯೆಲ್ಲ ಹಬ್ಬದ ವಾತಾವರಣ ತುಂಬಿರುತ್ತೆ, ಊರಲ್ಲೆಲ್ಲ ಹಬ್ಬದ ವಾತಾವರಣ ಇರುತ್ತೆ. ಅದಕ್ಕಾಗಿ ನಾವು ಎಷ್ಟೋ ವಸ್ತುಗಳನ್ನು ತರ್ತಾ ಇರ್ತೀವಿ ಮತ್ತು ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇರ್ತೀವಿ. ಅದರಲ್ಲೂ ಈ ಹೊಸ ವರ್ಷದಂದು ನಮಗೆ ಕೆಲವೊಂದಿಷ್ಟು ವಸ್ತುಗಳನ್ನು ಮನೆಗೆ ತಂದರೆ ನಮಗೆ ವರ್ಷವಿಡೀ ಆ ವಸ್ತುಗಳು ನಮ್ಮ ಸಂಪತ್ತನ್ನು ವೃದ್ಧಿ ಮಾಡೋಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳಬಹುದು. ಹಾಗಾದರೆ ಯಾವ ವಸ್ತುಗಳನ್ನು ನಾವು ಈ ಒಂದು ಹೊಸ ವರ್ಷದ ದಿನ ಅಂದರೆ ಯುಗಾದಿ ದಿನ ತರಬಹುದು, ತಂದರೆ ನಮಗೆ ಎಷ್ಟು ಒಂದು ಒಳ್ಳೆಯದಾಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಮೊದಲೇದಾಗಿ ನಾವು ಯುಗಾದಿ ಹಬ್ಬದ ದಿನದಂದು ಮನೆಗೆ ಬಂಗಾರವನ್ನು ತಂದರೆ ತುಂಬಾ ಶುಭ ಅಂತ ಹೇಳಲಾಗುತ್ತೆ. ಆದರೆ ಪ್ರತಿಯೊಬ್ಬರಿಗೂ ಬಂಗಾರವನ್ನು ತರೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ, ನಿಮ್ಮ ಶಕ್ತಿ ಎಷ್ಟು ಇರುತ್ತೋ ಅಷ್ಟರಲ್ಲಿ ನೀವು ಅದನ್ನು ಮನೆಗೆ ತೆಗೆದುಕೊಂಡು ಬರ್ಬೋದು. ಅಥವಾ ನೀವೇನಾದರೂ ಬಂಗಾರವನ್ನು ತರಬೇಕು ಅಥವಾ ಏನೋ ಒಂದು ವಸ್ತುವನ್ನು ಬಂಗಾರದಿಂದ ಮಾಡಿಸ್ಬೇಕು ಅಂದ್ಕೊಂಡಿರ್ತೀರೋ ಅಂಥದ್ದನ್ನು ಈ ಒಂದು ಯುಗಾದಿ ದಿನ ನೀವು ಮಾಡಿಸ್ಕೊಳ್ಬಹುದು. ಇದರಿಂದ ನಮಗೆ ವರ್ಷವಿಡೀ ತುಂಬಾ ಅನುಕೂಲ ಆಗುತ್ತೆ, ಶುಭವಾಗುತ್ತೆ ಅಂತ ಹೇಳಬಹುದು. ಇನ್ನು ಅದರಲ್ಲಿ ನಿಮಗೆ ಬಂಗಾರವನ್ನು ತರಲಿಕ್ಕೆ ಆಗದೇ ಇದ್ದರೆ ಪಂಚಲೋಹದ ಒಂದು ಕೆಲವೊಂದಿಷ್ಟು ಪೂಜಾ ವಸ್ತುಗಳನ್ನು ಅಥವಾ ದೀಪಗಳನ್ನು ತಂದರೆ ತುಂಬಾ ಶುಭಕರ ಅಂತ ಹೇಳಬಹುದು. ಪೂಜಾ ವಸ್ತುಗಳು ನಿಮ್ಗೆ ಏನಾದರೂ ಬೇಕಾಗಿದ್ದರೆ ಅಂಥದ್ದನ್ನು ನೀವು ತರಬೇಕು ಅಂದ್ಕೊಂಡಿದ್ರೆ ಈ ಒಂದು ಯುಗಾದಿ ಹಬ್ಬದ ದಿನ ತರಬಹುದು. ಇನ್ನು ಒಂದು ಪೂರ್ಣ ತೆಂಗಿನಕಾಯಿ ಅಂದರೆ ಪೂರ್ತಿಯಾಗಿರುವಂತಹ ಒಂದು ತೆಂಗಿನಕಾಯಿಯನ್ನು ಸಹ ನೀವು ಮನೆಗೆ ತಂದರೆ ಅದು ಕೂಡ ಶುಭದಾಯಕ. ಅಂಥ ಒಂದು ತೆಂಗಿನಕಾಯಿಯನ್ನು ತಂದು ನೀವು ಒಂದು ಕೆಂಪು ಬಟ್ಟೆಯೆಲ್ಲ ಕಟ್ಟಿ ಪೂಜೆಯನ್ನು ಮಾಡಿ ಅದನ್ನು ನಿಮ್ಮ ತಿಜೋರಿ ಅಥವಾ ನೀವು ಹಣವನ್ನು ಸಂಗ್ರಹಿಸಿ ಇಡುವಂತಹ ಒಂದು ಜಾಗದಲ್ಲಿ ಸಹ ಇಡಬಹುದು. ಇದು ಕೂಡ ನಮ್ಮ ಸಂಪತ್ತನ್ನು ವೃದ್ಧಿ ಮಾಡೋಕ್ಕೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಿಮಗೆ ಈ ತೆಂಗಿನಕಾಯಿಯನ್ನು ತರಲಿಕ್ಕೆ ಆಗದಿದ್ದರೆ ಶ್ರೀಫಲ ಸಿಗುತ್ತೆ ಪ್ರತಿಯೊಂದು ಅಂಗಡಿಗಳಲ್ಲಿ, ಅಂದರೆ ಪ್ರತಿಯೊಂದು ಪೂಜಾ ಅಂಗಡಿಗಳಲ್ಲಿ, ಪೂಜಾ ವಸ್ತುಗಳ ಭಂಡಾರಗಳಲ್ಲಿ ಆ ಒಂದು ಶ್ರೀಫಲ ಸಿಗುತ್ತೆ. ಅದು ಕೂಡ ಲಕ್ಷ್ಮಿಗೆ ಪ್ರಿಯವಾದಂತಹ ವಸ್ತುಗಳಲ್ಲಿ ಒಂದು. ಅಂತಹ ಒಂದು ಶ್ರೀಫಲವನ್ನು ನೀವು 5 ಅಥವಾ 9 ಇಲ್ಲ ಅಂದರೆ ಸಾಧ್ಯ ಆದರೆ 8 ಈ ಥರ ಆಗಿ ನೀವು ತಂದು ಅವುಗಳನ್ನು ಪೂಜೆ ಮಾಡಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ತಿಜೋರಿಯಲ್ಲಿ ಇರಿಸಬಹುದು. ಇನ್ನು ಲಕ್ಷ್ಮೀಕಾರಕ ಒಂದು ಕವಡೆ ಅಥವಾ ಗೋಮತಿ ಚಕ್ರ ಎಲ್ಲರಿಗೂ ಗೊತ್ತೇ ಇರುತ್ತೆ. ಅಂಥವ್ರು ಗೋಮತಿ ಚಕ್ರಗಳನ್ನು ಮನೆಗೆ ತರಬೇಕು ಅಂದ್ಕೊಂಡಿರ್ತೀರ, ಆದರೆ ಆಗಿರೋದಿಲ್ಲ. ಹಾಗಾಗಿ ಈ ಒಂದು ಯುಗಾದಿ ಹಬ್ಬದ ದಿನ ಸಹ ನೀವು 9 ಅಥವಾ 8 ಗೋಮತಿ ಚಕ್ರಗಳನ್ನು ತಂದು ಪೂಜೆ ಮಾಡಿ ತಿಜೋರಿಯಲ್ಲಿ ಇರಿಸಬಹುದು. ಆಮೇಲೆ ಇನ್ನು ಗುಲ್ಗಂಜಿ, ಕೆಂಪು ಗುಲ್ಗಂಜಿ ಕೂಡ ಲಕ್ಷ್ಮೀಕಾರಕ ಅಂತ ಹೇಳಲಾಗುತ್ತೆ. 9 ಅಥವಾ 11 ಕೆಂಪು ಗುಲ್ಗಂಜಿಗಳನ್ನು ತಂದು ನೀವು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಒಂದು ಪರ್ಸ್ನಲ್ಲಿ ಇಟ್ಕೊಂಡ್ರು ಅದು ಕೂಡ ನಿಮ್ಮ ಆರ್ಥಿಕ ಅಭಿವೃದ್ಧಿಗೆ ಸಹಾಯ ಆಗುತ್ತೆ ಅಂತ ಹೇಳಬಹುದು. ಎಷ್ಟೋ ಜನಕ್ಕೆ ಹಣ ಉಳಿತಾಯ ಆಗ್ತಿರೋದಿಲ್ಲ, ಅಂಥವ್ರು ಕೂಡ ಈ ಒಂದು ಕೆಲಸವನ್ನು ಮಾಡಬಹುದು. ಇನ್ನು ಪಂಚಲೋಹದ ಒಂದು ಆಮೆಯನ್ನು ನೀವು ಯಾರಾದರೂ ಮನೆಗೆ ತರಬೇಕು ಅಂದ್ಕೊಂಡಿದ್ರೆ ಅದನ್ನು ಕೂಡ ಯುಗಾದಿ ಹಬ್ಬದ ದಿನ ಮನೆಗೆ ತರ್ಬೋದು. ಇಲ್ಲ ನೀವು ಜೀವಂತವಾಗಿರೋ ಒಂದು ಆಮೆಯನ್ನು ತರಬೇಕು, ಸಾಕಬೇಕು ಅಂದ್ಕೊಂಡಿದ್ರೆ ಆ ಆಮೆಯನ್ನು ತಂದು ಕೂಡ ನೀವು ಯುಗಾದಿ ಹಬ್ಬದ ದಿನ ಸಾಕಬಹುದು. ಇದು ಕೂಡ ಲಕ್ಷ್ಮಿಯ ಒಂದು ಸಂಕೇತ. ಆಮೆಯನ್ನು ಲಕ್ಷ್ಮೀಕಾರಕ ಅಂತ ಹೇಳಲಾಗುತ್ತೆ, ಲಕ್ಷ್ಮಿ ಅಂತಲೇ ಕರೀಲಾಗುತ್ತೆ. ಹೀಗಾಗಿ ಆ ಆಮೆಯನ್ನು ಕೂಡ ನೀವು ಯುಗಾದಿ ಹಬ್ಬದ ದಿನ ತರಬಹುದು. ಶಂಖವನ್ನು ಅಂದರೆ ದಕ್ಷಿಣಾಮೂರ್ತಿ ಶಂಖವನ್ನು ಮನೆಯಲ್ಲಿ ಇರಿಸೋದ್ರಿಂದ ಹಣದ ಹರಿವು ಸಹ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಯುಗಾದಿ ಹಬ್ಬದ ದಿನ ನೀವು ದಕ್ಷಿಣಾವರ್ತಿ ಶಂಖವನ್ನು ತಂದು ಪೂಜೆ ಮಾಡಿ ನೀವು ಹಣ ಇಡುವಂತಹ ಜಾಗದಲ್ಲಿ ಅಥವಾ ತಿಜೋರಿಯಲ್ಲಿ ಸಹ ಅದನ್ನು ಇಡಬಹುದು. ಹೀಗಾಗಿ ನಮ್ಮ ಹಣದ ಸಮಸ್ಯೆಗಳು ದೂರ ಆಗುತ್ತೆ ಮತ್ತು ಆರ್ಥಿಕ ಅಭಿವೃದ್ಧಿ ಸಹ ಆಗುತ್ತೆ ಅಂತ ಹೇಳ್ಬಹುದು. ಇನ್ನು ಈ ಎಲ್ಲ ವಸ್ತುಗಳನ್ನು ತರೋಕೆ ಆಗದಿದ್ದವರು ಕೇವಲ ಒಂದು ತುಳಸಿ ಗಿಡವನ್ನು ಮನೆ ಮುಂದೆ ನೆಡೋದ್ರಿಂದ ಅಥವಾ ಕೊಂಡ್ಕೊಂಡು ತರೋದ್ರಿಂದ ಕೂಡ ಒಳ್ಳೆಯ ಫಲಗಳನ್ನು ಪಡಿಬಹುದು. ತುಳಸಿ ಮಾತೆ ಲಕ್ಷ್ಮಿ ಅಂತಲೇ ಹೇಳ್ತಾರೆ. ತುಳಸಿಯಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ಹೇಳಲಾಗುತ್ತೆ. ಅದಕ್ಕೋಸ್ಕರ ಒಂದು ಹೊಸ ತುಳಸಿಯನ್ನು ಸಹ ತಂದು ನೆಡೋದ್ರಿಂದ ನಾವು ಎಷ್ಟೋ ಫಲಗಳನ್ನು ಪಡೆಯಬಹುದು. ಇನ್ನು ಕೃಷ್ಣನಿಗೆ ನವಲಿಗರಿ ಅಂದರೆ ತುಂಬಾ ಇಷ್ಟ. ಎಲ್ಲಿ ನವಿಲು ಗರಿಗಳಿರುತ್ತೋ ಅಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನೀವು ನಾಳೆ ಹಬ್ಬದ ದಿನ ನವಿಲು ಗರಿಗಳನ್ನು ಕೂಡ ಕೊಂಡ್ಕೊಂಡು ತರಬಹುದು. ಪೂಜಾ ಒಂದು ಸ್ಥಳದಲ್ಲಿ ಇಟ್ಟು ಪೂಜೆಯನ್ನು ಮಾಡಬಹುದು ಅಥವಾ ದೇವರ ಕೋಣೆಯಲ್ಲಿ ನೀವು ಎಲ್ಲ ಯಾವುದಾದ್ರೂ ಒಂದು ಫೋಟೋನಲ್ಲಿ ಅದನ್ನು ಹಾಕಿ ಇಡಬಹುದು. ಇನ್ನು ಹೊಸ ವರ್ಷದ ದಿನ ನೀವು ಮನೆಗೆ ಲಾಫಿಂಗ್ ಬುದ್ಧನ ಒಂದು ಫೋಟೋ ಅಥವಾ ವಿಗ್ರಹವನ್ನು ತಂದು ಈಶಾನ್ಯ ದಿಕ್ಕಿನಲ್ಲಿ ಇಡೋದ್ರಿಂದ ಹಣದ ಹರಿವು ಕೂಡ ಹೆಚ್ಚಾಗುತ್ತೆ, ಹಣದ ತೊಂದರೆಗಳು ಇರೋದಿಲ್ಲ, ಯಾವುದೇ ಹಣಕಾಸಿನ ಸಮಸ್ಯೆಗಳು ಕೂಡ ಇರೋದಿಲ್ಲ ಅಂತ ಹೇಳಾಗುತ್ತೆ. ಆ ವಸ್ತುವನ್ನು ಸಹ ನೀವು ಅವತ್ತು ತರಬಹುದು. ಇನ್ನು ನಿಮಗೆ ಅರಿಶಿನ, ಕುಂಕುಮ ಇಂಥದ್ದೆಲ್ಲ ತಂದರೆ ಸೌಭಾಗ್ಯ ವೃದ್ಧಿಯಾಗುತ್ತೆ. ವರ್ಷ ಪೂರ್ತಿಯಾಗಿ ಹೆಣ್ಣು ಮಕ್ಕಳು ಸುಖ ಶಾಂತಿ ನೆಮ್ಮದಿಯಿಂದ ಇರ್ತಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಅರಿಶಿನ ಕುಂಕುಮಕ್ಕೆ ತನ್ನದೇ ಆದ ಮಹತ್ವ ಇರೋದ್ರಿಂದ ಅದನ್ನು ಕೂಡ ನೀವು ಹಬ್ಬದ ದಿನ ತರಬಹುದು. ಇನ್ನು ಲಕ್ಷ್ಮೀ ಮಾತೆಗೆ ಅರಿಶಿನ ಬೇರುಗಳಂದರೆ ಕೂಡ ತುಂಬಾ ಇಷ್ಟ. ಸೊ ಹಾಗಾಗಿ ಅವತ್ತಿನ ದಿನ ನೀವು ಅರಿಶಿನ ಬೇರುಗಳನ್ನು ಅಥವಾ ಅರಿಶಿನವನ್ನು ಕೂಡ ತರಬಹುದು. ತಂದು ಇಟ್ಟು ಪೂಜೆಯನ್ನು ಮಾಡ್ಬೋದು ಅಥವಾ ನೀವು ಯಾವುದಕ್ಕಾದರೂ ಬಳಸಬಹುದು. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇನ್ನು ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್.